ಆತ್ಮೀಯ ವೀಕ್ಷಕ ಮಿತ್ರರೇ, janate voice YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ವೀಕ್ಷಕ ಮಿತ್ರರೇ, ನಮ್ಮ ಮಧ್ಯದಲ್ಲಿ ಕರ್ನಾಟಕದಲ್ಲಿಯೇ ಮುಸ್ಲಿಂ ಸಮುದಾಯದಲ್ಲಿ, ಇಡೀ ಮುಸ್ಲಿಂ ಸಮುದಾಯದ ಇತಿಹಾಸದಲ್ಲೇ ಅತ್ಯಂತ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಮತ್ತು ದಮನಿತ, ಶೋಷಿತ, ಅಶಕ್ತ ಸಮುದಾಯವಾಗಿರ್ತಕ್ಕಂಥ ಈ ನದಾಫ ದೂದೆ ಕುಲ ಅಂತಕ್ಕಂತಹ ಒಂದು ಸಮುದಾಯದ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಶೀರ್ ಅಹಮದ್ ರವರನ್ನ ನಾನು ಇವತ್ತು ಪರಿಚಯ ಮಾಡೋದಕ್ಕೊಳ್ತಿದ್ದೀನಿ. ಅವರು ಈ ಸಮಾಜದಲ್ಲಿ ಏನು ಮುಸ್ಲಿಂ ಸಮಾಜದಲ್ಲಿ ಅದರಲ್ಲೂ ಶಿಯಾ ಸುನ್ನಿಗಳು ಅಂತ ನಾವು ಅವಾಗವಾಗ ಪತ್ರಿಕೆಗಳಲ್ಲಿ ಓದಿರ್ತೀವಿ, ಟಿವಿ ಮಾಧ್ಯಮದಲ್ಲಿ ಕೇಳಿರ್ತೀವಿ. ಇಡೀ ಜಗತ್ತಿನಲ್ಲಿ ಆ ಎರಡು ಸಮುದಾಯಗಳು ಕೂಡ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಅವು ಬಲಿಷ್ಠವಾದ ಸಮುದಾಯಗಳೇ. ಆದ್ರೆ ಮುಸ್ಲಿಂ ಸಮಾಜದಲ್ಲಿ ಅತ್ಯಂತ ತುಳಿತಕ್ಕೊಳಗಾದ ಒಂದು ಸಮುದಾಯ ಇದೆಯಾ ಅಂತಕ್ಕಂಥ ವಿಚಾರ ಈ ನಮ್ಮ ಭಾರತದಂತ ದೇಶದಲ್ಲಿ ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ. ಈ ರಾಜಕೀಯವಾಗಿ ಪರಿಣಿತರಿಗೆ ಅದೆಲ್ಲ ಗೊತ್ತಿರುತ್ತೆ, ಜಾತಿ ಲೆಕ್ಕಾಚಾರದಲ್ಲಿ ಮತಗಳನ್ನು ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ. ಆದ್ರೆ ಒಂದು ಮುಸ್ಲಿಂ ಸಮುದಾಯದಲ್ಲೇ ಅತ್ಯಂತ ತುಳಿತಕ್ಕೊಳಗಾದ ಸಮಾಜವನ್ನ ಒಂದು ಏಳಿಗೆ ಮಾಡಬೇಕು, ಉದ್ಧಾರ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಒಂದು ರಾಜ್ಯ ಮಟ್ಟದಲ್ಲಿ ಸಂಘಟನೆಯನ್ನ ಮಾಡಿ, ದೊಡ್ಡ ದೊಡ್ಡ ಪದವಿಗಳನ್ನ ಓದ್ಕೊಂಡಿಲ್ಲ, ಆದರೂ ಕೂಡ ತಾನು ಕಲ್ತಿರುವಂತ ವಿದ್ಯೆಯಲ್ಲಿ ಆ ಏನು ನದಾಫ ದೂದೇಕುಲ ಸಮುದಾಯವನ್ನ ಆ ಒಂದು ಸುಂದರವಾದ ಸಮಾಜದಲ್ಲಿ ಅವರು ಒಂದು ಗುಣಮಟ್ಟದ ಬದುಕನ್ನ ಬದುಕಬೇಕು ಅಂತ ಹೇಳಿ ಒಂದು ದಶಕದ ಹಿಂದೆ ಕರ್ನಾಟಕ ಪಿಂಜಾರ ನದಾಫ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘವನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಬಶೀರ್ ಅಹಮದ್ ರವರು ಈ ದಿನ janate voice ಸ್ಟುಡಿಯೋದಲ್ಲಿ ನಮ್ಮೊಟ್ಟಿಗಿದ್ದಾರೆ. ಅವರ ಪರಿಚಯ ಮತ್ತು ಆ ಸಮುದಾಯದ ಪರಿಚಯವನ್ನ ಅವರ ಮಾತುಗಳಲ್ಲಿ ನಾನು ತಮಗೆಲ್ಲ ತಿಳಿಯಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ದಯವಿಟ್ಟು ಸನ್ಮಾನ್ಯ ಶ್ರೀಯುತ ಬಶೀರ್ ಅಹಮದ್ ರವರೇ, ತಮಗೆ janate voice ವೀಕ್ಷಕರ ಪರವಾಗಿ ಮತ್ತು ಈ ನಾಡಿನ ಜನತೆಯ ಪರವಾಗಿ ತಮಗೆ ಈ janate voice ಸ್ಟುಡಿಯೋದಲ್ಲಿ ತಮ್ಮನ್ನ ಅತ್ಯಂತ ಗೌರವಯುತವಾಗಿ ಆದರದಿಂದ ತಮ್ಮನ್ನ ಸ್ವಾಗತವನ್ನ ಸುಸ್ವಾಗತವನ್ನ ಬಯಸಿ ತಮ್ಮ ಒಂದು ಸಂದರ್ಶನವನ್ನ ಮಾಡ್ತಾ ಇದ್ದೀನಿ.
ತಮಗೂ ಕೂಡ ಸ್ವಾಗತ ಸ್ವಾಗತ ಸುಸ್ವಾಗತ.
ಬಶೀರ್ ಅಹಮದ್ ರವರೇ, ತಾವು ಏನನ್ನ ಓದಿದ್ದೀರಿ?
ನಾನು ಒಂದು 8ನೇ ತರಗತಿ ಓದಿದ್ದೀನಿ.
ಓಕೆ, ಎಲ್ಲಿ ಓದಿದ್ರಿ ಸಾಹೇಬ್ರೆ? ಯಾವ ಊರಲ್ಲಿ?
ಸರ್ಕಾರಿ ಶಾಲೆಯಲ್ಲಿ ಓದಿದೆ.
ಯಾವ ಊರಲ್ಲಿ ಓದಿದ್ರಿ?
ಹೊಯ್ಸಲಗಟ್ಟೆ ಅಂತ ಒಂದು ಸ್ಥಳ ಇದೆ, ಚಿಕ್ಕನಾಯಕನಹಳ್ಳಿ ತಾಲೂಕು ಹೊಯ್ಸಲಗಟ್ಟೆ ಹಾಸ್ಟೆಲಲ್ಲಿ ವಿದ್ಯಾಭ್ಯಾಸ ಮಾಡಿದೆ, ವಿದ್ಯಾವ್ಯಾಸಂಗ ಮಾಡಿದೆ.
ನಿಮ್ಮ ಹುಟ್ಟಿದ ಊರು ಯಾವುದು ಸಾಹೇಬ್ರೆ?
ನಮ್ಮ ಹುಟ್ಟಿದ ಊರು ಸಿರಾ ತಾಲೂಕು ಬುಕ್ಕಾಪಟ್ಟಣ.
ಬುಕ್ಕಪಟ್ಟಣ. ಓದಿದ್ದು ಒಂದು ಹಾಸ್ಟೆಲಲ್ಲಿ.
ಹಾಸ್ಟೆಲಲ್ಲಿ.
ಜೊತೆಗೆ ಎಷ್ಟನೇ ಒಂದು ಸಾಲಿನಲ್ಲಿ ತಾವು ತಮ್ಮ ವಿದ್ಯಾಭ್ಯಾಸವನ್ನ ಮೊಟಕುಗೊಳಿಸಿದ್ರಿ? ಯಾಕೆ ವಿದ್ಯಾಭ್ಯಾಸವನ್ನ ಮೊಟಕುಗೊಳಿಸಿದ್ರಿ?
ಒಂದು 25 ವರ್ಷಗಳ ಹಿಂದೆ ವಿದ್ಯಾಭ್ಯಾಸನ ಮೊಟಕುಗೊಳಿಸಿದೆ. ಕಾರಣ
ಸ್ವಾಮಿ, ನಿಮಗೆ ಎಷ್ಟು ವಯಸ್ಸಾಗಿತ್ತು ಅವಾಗ 8ನೇ ತರಗತಿಯನ್ನ ಓದಿದ್ರಿ? ಓದೋದಕ್ಕೆ ನಿಮಗೆ ಇಂಟ್ರೆಸ್ಟ್ ಇತ್ತ ಇಲ್ಲ?
ಓದೋದಕ್ಕೆ ತುಂಬಾ ಇಂಟ್ರೆಸ್ಟ್ ಇತ್ತು ನನಗೆ. ಆದ್ರೆ ಆರ್ಥಿಕವಾಗಿ ಸಮಸ್ಯೆ, ಬಡತನ.
ಅಂದ್ರೆ ನಿಮ್ಮ ಬಡತನದ ಕಾರಣಕ್ಕಾಗಿ 8ನೇ ತರಗತಿ ನಿಮ್ಮ ವಿದ್ಯಾಭ್ಯಾಸನ ಮೊಟಕುಗೊಳಿಸಿದ್ರಿ.
ಹೌದು.
ವಯಸ್ಸು ಎಷ್ಟಿತ್ತು ಅವಾಗ ನಿಮಗೆ?
ಅವಾಗ ಸುಮಾರು ಒಂದು 16-17 ವರ್ಷ.
ಆಯ್ತು, ಇವಾಗ 8ನೇ ತರಗತಿ ನೀವು ಶಾಲೆಯನ್ನ ಬಿಟ್ರಿ, ಆರ್ಥಿಕವಾಗಿ ನಿಮ್ಮ ಮನೆ ನೀವು ಸಂಕಷ್ಟದಲ್ಲಿದ್ರಿ. ಆಮೇಲೆ 8ನೇ ತರಗತಿ ನಂತರ ನೀವು ಏನೇನು ಉದ್ಯೋಗಗಳನ್ನ ಮಾಡಿದ್ರಿ?
ನಮ್ಮದು ಉದ್ಯೋಗ ಅಂದ್ರೆ ಹಾಸಿಗೆ ಹೊಲಿಯೋದು ನಮ್ಮ ಮೂಲ ವೃತ್ತಿ.
ಇವಾಗ ನಿಮ್ಮ ತಂದೆ ತಾಯಿಗಳ ಹಾಸಿಗೆ ಹೊಲಿತಾ ಇದ್ರ?
ಹೌದು, ನಮ್ಮ ತಂದೆ ತಾಯಿ, ನಮ್ಮ ತಾತ.
ನಿಮ್ಮ ತಂದೆ ತಾಯಿಗೆ ನೆರವಾಗ್ತಕ್ಕಂಥ ಕಷ್ಟ ಇತ್ತು ಮನೆಯಲ್ಲಿ, ಹಾಗಾಗಿ ನಿಮ್ಮ ತಂದೆ ತಾಯಿಗಳಿಗೆ ನೀವು ನೆರವಾಗ್ಬೇಕು ಅಂತ ಹಾಸಿಗೆ ಹೊಲಿತಕ್ಕಂಥ ವೃತ್ತಿಯಲ್ಲಿ ನೀವು ತಂದೆ ತಾಯಿಗಳಿಗೆ ಸಹಾಯಕರಾಗಿದ್ರಿ.
ಹೌದು.
8ನೇ ತರಗತಿ ನೀವು ಹಣದ ಕೊರತೆ, ಆರ್ಥಿಕ ಮುಗ್ಗಟ್ಟು, ಆ ಕಾರಣಕ್ಕಾಗಿ ಶಾಲೆ ಬಿಟ್ರಿ.
ಹೌದು ಹೌದು.
ಈ ಹಾಸ್ಕ ಹೊಲಿತಕ್ಕಂಥ ಒಂದು ಕೆಲಸವನ್ನ ನೀವು ಎಷ್ಟು ವರ್ಷಗಳ ಕಾಲ ಮಾಡಿದ್ರಿ?
ನಾನು ನಮ್ಮ ತಂದೆಯವ್ರ ಜೊತೆಲಿ ಹೋಗ್ತಾ ಇದ್ದೆ. ನಮ್ಮ ತಂದೆಯವರು ಅವಾಗ 7-8 ಮಕ್ಕಳು ನಾವು, ಅವ್ರಿಗೆ ಸಾಕ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗೋದು. ಆ ನಮ್ಮ ತಂದೆ ಕಷ್ಟ ನೋಡ್ಲಾರ್ದ ಅವ್ರ ಜೊತೆಲಿ ಹೋಗಿ ಅವ್ರ ಕೆಲಸನೂ ಕಲ್ಕಂಡೆ, ಅವ್ರಿಗೂ ಸಹ ನೆರವಾದೆ.
ಎಷ್ಟು ವರ್ಷ ಈ ಹಾಸಿಗೆ ಹೊಲಿತಕ್ಕಂಥ ವೃತ್ತಿಯನ್ನ ನೀವು ಮಾಡಿದ್ರಿ?
ನಮ್ಮ ತಂದೆ ಜೊತೆಲೆ ಒಂದು 15 ವರ್ಷ ಮಾಡಿದೆ.
15 ವರ್ಷ. ಅಲ್ಲಿಗೆ ನೀವು ಒಂದು 12 ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡಿದ್ರಿ, 12-13 ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡಿದ್ರಿ.
ಹೌದು.
ಮತ್ತು ನೀವು ಒಂದು 15 ವರ್ಷಗಳ ಕಾಲ ಈ ಹಾಸಿಗೆ ಹೊಲಿತಕ್ಕಂಥ ಕೆಲಸದಲ್ಲಿ ನಿಮ್ಮ ತಂದೆಗೆ ನೀವು ಸಹಾಯಕರಾಗಿದ್ದಿದ್ದು, ಜೊತೆಗೆ ಹಾಸಿಗೆ ಹೊಲಿಯೋದನ್ನು ನೀವು ಕಲ್ತ್ಕೊಂಡ್ರಿ.
ನೆರವು. ಹೌದು. ಹೌದು.
ಆಯ್ತು, ಇವಾಗ ಈ ರಾಜ್ಯ ಮಟ್ಟದ ಸಂಘವನ್ನ ಇವಾಗ ನಿಮಗೆ ಒಂದು 28-29 ವಯಸ್ಸಿಗೆ ನಿಮಗೆ ಹಾಸಿಗೆ ಹೊಲಿತಕ್ಕಂಥದ್ದು ಕಲ್ತ್ರಿ. ನಿಮ್ಮ ತಂದೆ ಹತ್ರ ಒಂದು 14 ವರ್ಷ, ಒಂದು 12-13 ವರ್ಷ ನೀವು ವಿದ್ಯಾಭ್ಯಾಸ ಮಾಡಿದ್ರಿ. ಎರಡೂ ಸೇರಿದ್ರು ಕೂಡ 26-27 ವರ್ಷ ಆಯ್ತು.
ಮತ್ತೆ ನೀವು ಹಾಸಿಗೆ ಹೊಲಿಯ ವೃತ್ತಿಯನ್ನ ಬಿಟ್ಟು ಯಾವುದಾದ್ರೂ ಸಂಘಟನೆಗಳಿಗೆ ಸೇರ್ಕೊಂಡ್ರೆ ಹೇಗೆ ಅಂತ?
ನಾನು ಪ್ರಥಮ ಬಾರಿಗೆ ಒಂದು ಚಿತ್ರದುರ್ಗ ಸಂಘಟನೆ ಇತ್ತು.
ಆ ಸಂಘಟನೆ ಹೆಸರೇನು?
ಅದು ಕರ್ನಾಟಕ ನದಾಫ್ ಪಿಂಜಾರ್ ಸಂಘ ಅಂತ ಹೇಳಿ ಚಿತ್ರದುರ್ಗ ಜಿಲ್ಲೆ ರಿಜಿಸ್ಟ್ರೇಷನ್ ಇದೆ ಅದು.
ಓಕೆ
ಆ ಸಂಘಟನೆಯಲ್ಲಿ ಸೇರ್ಪಡೆ ಆದೆ ನಾನು.
ಓಕೆ.
ಆದರೆ ಆ ಸಂಘಟನೆಯಲ್ಲಿ ನನಗೆ ನೆರವು ನೀಡಲಿಲ್ಲ. ನೆರವು ಅಂದರೆ ಹಣ ಕೇಳಲಿಲ್ಲ ಸರ್ ನಾನು. ಈ ಸಮುದಾಯಕ್ಕೆ ಏನು ಸಹಾಯ ಆಗ್ಬೋದು, ಸರ್ಕಾರದಿಂದ ಏನು ಅದು ಅನುದಾನ ಪಡಿಸಿ ಅವ್ರಿಗೆ ಕೊಡಿಸ್ಬೋದು, ಆ ನಿಟ್ಟಿನಲ್ಲಿ ನಾನು ಅವ್ರಿಗೆ ಚರ್ಚೆ ಮಾಡಿದೆ.
ಅಲ್ಲ, ನಿಮಗೆ ಫಸ್ಟ್ ಆ ಸಂಘಟನೆ ಒಳಗಡೆ ನೀವು ಹೋದ್ರಿ, ನಿಮಗೇನ್ ಪೋಸ್ಟ್ ಕೊಟ್ಟಿದ್ರು?
ನನಗೆ 3 ತಾಲ್ಲೂಕು ಅಧ್ಯಕ್ಷನ್ ಮಾಡಿದ್ರು.
ಚಿತ್ರದುರ್ಗ ಜಿಲ್ಲೆಯ 3 ತಾಲೂಕಿಗೆ ಅಧ್ಯಕ್ಷರನ್ನು ಮಾಡಿದ್ರು.
ಅಲ್ಲಲ್ಲ, ತುಮಕೂರು ಜಿಲ್ಲೆ ಒಳಗಡೆ 3 ತಾಲ್ಲೂಕಿಗೆ ಅಧ್ಯಕ್ಷನ್ ಮಾಡಿದ್ರು ನನಗೆ.
ಯಾವ್ಯಾವ ತಾಲೂಕುಗಳು ಅಂತ ಕೇಳ್ಬೋದಾ?
ಗುಬ್ಬಿ, ತುಮಕೂರು, ತುಮಕೂರು ಗ್ರಾಮಾಂತರ.
ಇವಾಗ ಅಲ್ಲಿ ಚಿತ್ರದುರ್ಗದಲ್ಲಿ ನೋಂದಣಿಯಾದಂತ ನಿಮ್ಮ ಸಮುದಾಯದ ಒಂದು ಸಂಘಟನೆಯಲ್ಲಿ ತುಮಕೂರು ಜಿಲ್ಲೆಯ 3 ತಾಲೂಕುಗಳಿಗೆ ನೀವು ಅಧ್ಯಕ್ಷರಾಗಿದ್ರಿ.
ಹೌದು
ಆ ಅಧ್ಯಕ್ಷರಾಗಿದ್ದಾಗ ನೀವು ನಿಮ್ಮ ಸಮುದಾಯಕ್ಕೆ ಏನು ಸಂಘಟನೆ ಮಾಡೋ ವಿಚಾರ ಇರ್ಬೋದು, ಅಥವಾ ಅವ್ರಿಗೆ ಏನಾದ್ರೂ ಒಂದು ಸಲಹೆ ಕೊಡೋದು, ಸೂಚನೆ ಕೊಡೋದು, ಏನೇನ್ ಮಾಡಿದ್ರಿ?
ನೋಡಿ ಸರ್, ರಾಜ್ಯ ಸಂಘದಿಂದ ಆಗಲಿ ಜಿಲ್ಲಾ ಸಂಘದಿಂದ ಆಗಲಿ ನನಗೆ ಯಾವುದೇ ರೀತಿ ನೆರವು ಕೊಡಲಿಲ್ಲ ಆ ಸಂಘಟನೆಯಲ್ಲಿ.
ಅಂದ್ರೆ ಸಹಕಾರ ಕೊಡ್ಲಿಲ್ಲ ಅಂತ ಹೇಳಿ.
ಸಹಕಾರ ಕೊಡಲಿಲ್ಲ.
ಹಾ,
ನಾನು ಅವ್ರು ಕೊಡದೇ ಇದ್ರೂ ಚಿಂತೆ ಇಲ್ಲ, ನಮ್ಮ ಸಮುದಾಯಕ್ಕೆ ಏನಾದರೂ ನಾವು ಗುರುತಿಸ್ಬೇಕು. ಯಾಕೆ ಎಕ್ಸಾಂಪಲ್ ಯಾಕೆ ನಾವು ಗುರುತಿಸ್ಬೇಕು ಅಂದರೆ,
ಆಯ್ತು, ಒಂದ್ ಕೆಲಸ ಮಾಡಿ. ಇವಾಗ ಮಧ್ಯದಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ತೀನಿ.
ಹೇಳಿ.
ಎಷ್ಟು ವರ್ಷ ಆ ಸಂಘಟನೆಯಲ್ಲಿ ಇದ್ರಿ?
ಒಂದು 2-3 ವರ್ಷ ಇದ್ದೆ ಸರ್.
2-3 ವರ್ಷ. ಅಲ್ಲಿಗೆ 27 ವರ್ಷ ನೀವು ಶಿಕ್ಷಣ ಮತ್ತು ಉದ್ಯೋಗನ ಕಲ್ತಿದ್ರಿ.
ಹೌದು.
ಇಲ್ಲೊಂದು 3 ವರ್ಷ ಇದ್ರಿ, 30 ವರ್ಷ ಆಯ್ತು. 3 ವರ್ಷ ಆ ಸಂಘಟನೆ ಆದ್ಮೇಲೆ 30 ವರ್ಷ ನಿಮ್ದು ಕಂಪ್ಲೀಟ್ ಆಗಿತ್ತು. 30 ವರ್ಷದ ನಂತರ ನೀವೇನ್ ಮಾಡಿದ್ರಿ?
30 ವರ್ಷದ ನಂತರ ಸಭೆ ಕರೆದೆ, 3 ತಾಲ್ಲೂಕು ಪದಾಧಿಕಾರಿಗಳು ಎಲ್ಲ ಸಭೆ ಕರೆದೆ.
ನೀವು ಆ ಸಂಘಟನೆಯಲ್ಲಿ ಕೆಲಸ ಮಾಡ್ತಿದ್ರಿ. ಹೇಳಿ.
ಆ ಸಂಘಟನೆಯಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಮ್
ಅವರೇನು ಸರ್ಕಾರದ ಅನುದಾನ ತಗೊಂಡು ಬರೇ ಏನು ನಮ್ಮ ಹೆಸರು ಹೇಳ್ಕೊಂಡು ನಮ್ಗೆ ಅನ್ಯಾಯ ಅದು ಕಂಡು ಬಂತು.
ಹ್ಮ್
ಸಾರ್ವಜನಿಕರು ಒತ್ತಾಯದ ಮೇರೆಗೆ ಸಭೆ ಕರೆದು ಆ ಸಂಘಟನೆ ನಮಗೆ ಬೇಡ, ಅದ್ರ ರಾಜೀನಾಮೆ ಕೊಟ್ಬಿಡ್ರಿ, ಒಂದು ಜಿಲ್ಲಾ ಲೆವೆಲಿಗೆ ಮಾಡಿ ಅಂತ ಎಲ್ಲ ಪದಾಧಿಕಾರಿಗಳಿಂದ ನಾನು ಸಲಹೆ ಪಡೆದೆ.
ಹ್ಮ್ ಹ್ಮ್ ಹ್ಮ್
ಜಿಲ್ಲಾ ಲೆವೆಲಿಗೆ ಮಾಡಿದ್ವಿ ಫಸ್ಟ್.
ಹಾ,
ಜಿಲ್ಲಾ ಲೆವೆಲಿಗೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಶಿಕ್ಷಣ ಇಲಾಖೆಯಿಂದ ಆದೇಶ ಮಾಡಿಸ್ದೆ, ಸರ್ಕಾರದಿಂದ ಆದೇಶ ಮಾಡಿಸ್ದೆ, ಮತ್ತೆ ಶಾಲಾ ದಾಖಲಾತಿ STS ನಂಬರಲ್ಲಿ ತಿದ್ದುಪಡಿ ಮಾಡಿಸ್ದೆ.
ನೀವು ಈ ತರದ ನಿಮ್ಮ ಒಂದು ಸ್ವಂತ ಸಂಘಟನೆ ಏನು ಕರ್ನಾಟಕ ಪಿಂಜಾರ ನದಾಫ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘ ಮಾಡೋದಕ್ಕಿಂತ ಮುಂಚೆನೆ ಚಿತ್ರದುರ್ಗದ ನೀವು ಈ ನಿಮ್ಮ ಸಮುದಾಯದ ಸಂಘದಲ್ಲಿದ್ದಾಗ ನೀವು 3 ತಾಲೂಕಿಗೆ ಉಸ್ತುವಾರಿಯಾಗಿದ್ರಲ್ಲ, ಅವಾಗೇ ಇಷ್ಟೆಲ್ಲ ಕೆಲಸ ಮಾಡಿಸಿದ್ರ?
ಇಲ್ಲ, ಅವಾಗ ಮಾಡಿದ್ದಲ್ಲ ಸರ್.
ಹಾಗಾಗಿ ನಾನು ಏನು ಪ್ರಶ್ನೆಗಳನ್ನ ಕೇಳ್ತೇನೆ ಅದನ್ನ ಸ್ವಲ್ಪ ನೀವು ಏನ್ ಪ್ರಶ್ನೆ ಕೇಳ್ತೀನಿ ಅಂತ ತಿಳ್ಕೊಂಡು ನೀವು ಕ್ಲೀನಾಗಿ ಅದಕ್ಕೆ ಆನ್ಸರ್ ಮಾಡ್ತಾ ಹೋಗ್ಬೇಕು. ನಿಮ್ಮ ಪರಿಚಯ ನಡೀತಾ ಇದೆ ಸಮಾಜಕ್ಕೆ, ಅದು ಸಂದೇಶ ಭಾರಿ ಮುಖ್ಯ ಆಗುತ್ತೆ.
ಹೇಳಿ ಸರ್, ಕೇಳಿ ಕೇಳಿ.
ಇವಾಗ ನೀವು ಆ 3 ವರ್ಷ ಆ ಸಂಘಟನೆಯಲ್ಲಿದ್ದು ಆ ಸಂಘ ಬಿಟ್ಟು ಬಂದು ಜಿಲ್ಲಾ ಮಟ್ಟದಲ್ಲಿ ಆ ಸಂಘದಲ್ಲಿ ಇದ್ದಂಥವ್ರು ಅಲ್ಲಿ ನಡೆಯುವಂತ ಆ ಸಂಘಟನೆಯ ಕೆಲವು ಏನು ಜನಪರ ಕೆಲಸಗಳಿದ್ವು ನಿಮ್ಮ ಸಮುದಾಯ ಇದ್ದು, ಅದು ಆಗಿಲ್ಲ ಅನ್ನೋ ಕಾರಣಕ್ಕೆ ನೀವು ಆ ಸಂಘ ಬಿಟ್ಟು ಬಂದ್ರಿ. ಅಲ್ಲಿರ್ತಕ್ಕಂಥವ್ರು ನಿಮಗೆ ಹೊಸ ಸಂಘ ಮಾಡಿ ಅಂತ ಹೇಳಿದ್ರು.
ಹೌದು,
ಸಂಘನ ನೀವು ಅವಾಗ ಒಂದು ಹೊಸದಾಗಿ ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ರಿ.
ಮಾಡಿದ್ವಿ.
ಅವಾಗ ನೀವು ಈ ಸೇವೆಗಳನ್ನ ಸಲ್ಲಿಸಿದ್ರಿ ಅಂತ ಹೇಳ್ತಾ ಇರೋದು.
ಸಲ್ಲಿಸಿದ್ವಿ.
ಓಕೆ. ಇವಾಗ ಮತ್ತೆ ಎಷ್ಟು ವರ್ಷಗಳ ಕಾಲ ಈ ಜಿಲ್ಲಾ ಮಟ್ಟದ ಸಂಘನ ನೀವು ನಿಮ್ಮ ಸಮುದಾಯದ ಅಭಿವೃದ್ಧಿಗಾಗಿ ನೀವು ನಡೆಸ್ಕೊಂಡು ಬಂದ್ರಿ?
ಜಿಲ್ಲಾ ಮಟ್ಟದ ಸಂಘ ಏನು ನೋಂದಣಿ ಆಗಿ ಕೇವಲ ಒಂದು ವರ್ಷದ ಒಳಗಡೆನೆ ಸಮುದಾಯಕ್ಕೆ ಏನು ಆ ಕೆಲಸ ಆಗ್ಬೇಕು ಆ ಕೆಲಸ 70ರಿಂದ 80% ಕೆಲಸ ಮುಗಿಸಿದೆ ಸರ್ ಜಿಲ್ಲಾ ಮಟ್ಟದಲ್ಲಿ. ಈಗ ಕೆಲವು ಜಿಲ್ಲಾಧ್ಯಕ್ಷರುಗಳು ನನಗೆ ಸಂಪರ್ಕ ಮಾಡಿದ್ರು.
ಇಲ್ಲ, ನೀವು ನೀವು ಒಂದು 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 ಕೆಲಸ ಮಾಡಿ. ಇವಾಗ ಜಿಲ್ಲಾ ಮಟ್ಟದಲ್ಲಿ ಸಂಘಟನೆ ಮಾಡಿದ್ರಿ, ಎಲ್ಲ ತಾಲೂಕು ಅಧ್ಯಕ್ಷರುಗಳು ಎಲ್ಲ ನೀವುಗಳೆಲ್ಲ ಸೇರ್ಕೊಂಡು ನಿಮ್ಮ ಸಮುದಾಯಕ್ಕೆ ಈ ತರ ಎಲ್ಲ ನಾವು ಮಾಡಿದ್ವಿ, 80% ಅಷ್ಟು ಮಾಡಿದ್ರಿ. 80% ಯಾವ್ಯಾವ ತರದ ಅನುಕೂಲನ ಸರ್ಕಾರದಿಂದ ನೀವು ಕೊಡಿಸಿದ್ರಿ ಅಥವಾ ನೀವೇ ವೈಯಕ್ತಿಕವಾಗಿ ನಿಮ್ಮ ಸಂಘದಿಂದ ಮಾಡಿದ್ರಿ? 80% ಅಂದ್ರೆ ಹೆಂಗ್ ಹೆಂಗ್ ಮಾಡಿದ್ರೆ ಅದು ಸ್ವಲ್ಪ ಬಿಡಿಸಿ ಹೇಳಿ ವೀಕ್ಷಕರಿಗೆ.
ಅದು ನಮ್ಮ ಜಿಲ್ಲಾ ಮಟ್ಟದ ಏನು ಸಂಘಟನೆ ಆಯ್ತಲ್ಲ, ಸಂಘಟನೆ ಆದಾಗ ಪ್ರಪ್ರಥಮ ಬಾರಿಗೆ ಆದೇಶ ಮಾಡಿಸ್ದೆ ಸರ್.
ಏನ್ ಆದೇಶ ಮಾಡಿಸಿದ್ರಿ? ಯಾವ ಇಲಾಖೆಯಿಂದ ಮಾಡಿಸಿದ್ರಿ? ಯಾವ ವಿಷಯಕ್ಕೆ ಮಾಡಿಸಿದ್ರು?
ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರ ನೀಡಲು ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಆದೇಶ ಮಾಡಿಸಿದೆ.
ಎಷ್ಟನೇ ಸಾಲಲ್ಲಿ ಮಾಡಿಸಿದ್ರಿ? ಅವಾಗ ಯಾವ ಸರ್ಕಾರ ಇತ್ತು?
ಅವಾಗ ಬಿಜೆಪಿ ಸರ್ಕಾರ ಇತ್ತು.
ಬಿಜೆಪಿ ಸರ್ಕಾರ. ಯಾರು ಮುಖ್ಯಮಂತ್ರಿಗಳಾಗಿದ್ರು?
ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ರು.
ನಿಮ್ಮ ಸಂಬಂಧಪಟ್ಟ ಇಲಾಖೆಗೆ ಯಾರು ಮಂತ್ರಿಗಳಾಗಿದ್ರು?
ನಮ್ಮ ಸಂಬಂಧಪಟ್ಟ ಇಲಾಖೆಗೆ ಇವರು ಸರ್.
ಇರಲಿ, ನೋ ಪ್ರಾಬ್ಲಮ್. ಇವಾಗ ಅಲ್ಲಿ ಪ್ರವರ್ಗ 1ಕ್ಕೆ ನಿಮ್ಮ ಸಮುದಾಯದ ಜನತೆಯನ್ನ ಸೇರಿಸ್ಬೇಕು ಅಂತಕ್ಕಂಥ ಆದೇಶನ ನೀವು ಮಾಡಿಸಿದ್ರ?
ಇಲ್ಲ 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 ಇಲ್ಲ. ಪ್ರವರ್ಗ 1ಕ್ಕೆ 2002ರಲ್ಲೇ ಸೇರಿಸಿ ಆಗಿದೆ.
ಅವ್ರು ಮೊದಲೇ ಸೇರಿಸಿದ್ರು.
2002ರಲ್ಲೇ ಸೇರಿಸಿದ್ದಾರೆ.
ಓಕೆ.
ಆದ್ರೆ ಈ ಮಾಹಿತಿ ಇಲ್ಲದ ಅಧಿಕಾರಿಗಳಿಗೆ ಮಾಹಿತಿ ಇಲ್ಲದ ಇವ್ರಿಗೆ ಪ್ರವರ್ಗ 1ರ ಸರ್ಟಿಫಿಕೇಟ್ ಹೇಗೆ ಕೊಡಬೇಕು ಅಂತಲೇ ಗೊತ್ತಿಲ್ಲ ಅವ್ರಿಗೆ. ಅದನ್ನ ಮನವರಿಕೆ ಮಾಡಿ ಅಧಿಕಾರಿಗಳಿಗೆ ಮನವರಿಕೆ ಮಾಡಿ ಯಾವ ರೀತಿ ಕೊಡಬೇಕು ಅಂತ ಹೇಳಿ ಹೋರಾಟಗಳು ಮಾಡಿ ಕೊಡಿಸ್ದೆ ಸರ್ ಎಲ್ಲ ಸಮುದಾಯ.
ಅಂದ್ರೆ ನೀವೇನ್ ಮಾಡಿದ್ರಿ, ಪ್ರವರ್ಗ 1ಕ್ಕೆ ನಿಮ್ಮ ಸಮುದಾಯವನ್ನ 2002ರ ಸಾಲಿನಲ್ಲಿ SM Krishna ಸರ್ಕಾರ, SM Krishna ಸರ್ಕಾರ ನಿಮ್ಮ ಸಮುದಾಯವನ್ನ ಪ್ರವರ್ಗ 1ಕ್ಕೆ ಸೇರಿಸ್ಬೇಕು ಅಂತಕ್ಕಂಥ ಆದೇಶ ಮಾಡಿತ್ತು.
ಹೌದು, ಮಾಡಿ ಸೇರಿಸಿದೆ ಅಲ್ಲಿ.
ಅದನ್ನ ನೀವೇನ್ ಮಾಡಿದ್ರಿ, ನೀವು ಇಲ್ಲಿ ಜಿಲ್ಲಾ ಸಂಘಟನೆಯನ್ನ ಕಟ್ಕೊಂಡಂತ ಸಂದರ್ಭದಲ್ಲಿ ನಿಮ್ಮ ಸಮುದಾಯಕ್ಕೆ ಅಧಿಕಾರಿಗಳ ಮೂಲಕ ಆ ಪ್ರವರ್ಗ 1ಕ್ಕೆ ಸೇರಿಸ್ತಕ್ಕಂಥ ಕೆಲಸದಲ್ಲಿ ತುಂಬಾ ನೀವು ಎಫೆಕ್ಟಿವ್ ಆಗಿ ಸೇರಿಸಿದಿರಿ.
ಹೌದು.
ಓಕೆ, ಮತ್ತೆ ಇವಾಗ ಈ ತರದ್ದೊಂದು ಕೆಲಸ ಮಾಡಿದ್ರಿ, ಮತ್ತೆ ಇನ್ನೇನೇನ್ ಮಾಡಿದ್ರಿ ಬೇರೆ?
ಪ್ರವರ್ಗ 1ರ ಜಾತಿ ಪ್ರಮಾಣ ಕೊಡ್ಸಕ್ಕೆ ಆದೇಶ ಮಾಡಿದ್ವಿ. ಹಾಗೆ ಕೆಲವು ತಾಲ್ಲೂಕುಗಳಲ್ಲಿ ಕೊಟ್ಟರು, ಕೆಲವು ತಾಲ್ಲೂಕಲ್ಲಿ ಕೊಡ್ಲಿಲ್ಲ. ಅವ್ರಿಗೆ ಮಾಹಿತಿ ಇಲ್ಲ, ಯಾವ ರೀತಿ ಕೊಡ್ಬೇಕಂತ ಅಧಿಕಾರಿಗಳಿಗೆ ಮಾಹಿತಿ ಇಲ್ಲ.
ಅದನ್ನ ಯಾವ ರೀತಿ ಕೊಡಿಸ್ಬೇಕು ಅಂತ ಹೇಳಿ ಕೊಡಿಸ್ದೆ.
ನೀವು ಇವಾಗ ಅಲ್ಲಲ್ಲ, ನೀವು ಇವಾಗ ಅಧಿಕಾರಿಗಳಿಗೆ ಮಾಹಿತಿ ಇರಲಿಲ್ಲ ಅಂತ ಹೇಳಿದ್ರಿ.
ಎರಡನೇದಾಗಿ
ಇವಾಗ ಈ ಮಧ್ಯೆ ಏನಾದರೂ ನಿಮ್ಮ ಸಮುದಾಯದ ಜನರನ್ನ ವಿವಿಧ ತಾಲೂಕುಗಳಲ್ಲಿ ಒಟ್ಟಾಗಿ ಸೇರಿಸಿ ಅವ್ರಿಗೆ ತರಬೇತಿ ಶಿಬಿರಗಳನ್ನು ಏರ್ಪಡಿಸಿ ಕಾರ್ಯಾಗಾರಗಳನ್ನ ಮಾಡೋದ್ರ ಮೂಲಕ ಈ ತರ ನಾವು ಇಂಥ ಸಮುದಾಯಕ್ಕೆ ಸೇರಿಸಬೇಕು ಅಂತ ಏನಾದರೂ ನೀವು ಜನಜಾಗೃತಿ ಮೂಡಿಸಿ ನಿಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವೆಲ್ಲ ಅಪ್ಲಿಕೇಶನ್ ತಗೊಂಡೋಗಿ ಕೊಟ್ಟು ಆ ಜಾತಿಗೆ ಪ್ರವರ್ಗ ಒಂದಕ್ಕೆ ಸೇರಿಸ್ತಕ್ಕಂಥ ಪ್ರಯತ್ನನ ನೀವು ಮಾಡ್ತಾ ಬಂದಿದ್ದೀರಿ ಅಂತ ಹೇಳ್ತಿದ್ದೀರಿ.
ಸರ್, ಪ್ರವರ್ಗ ಒಂದರ ಜಾತಿಗೆ ಸೇರಿಸ್ರಿ ಅಂತ ನಾನು ಇದು ಮಾಡಲಿಲ್ಲ.
ಹ್ಮ್ ಹ್ಮ್
ಆಲ್ರೆಡಿ 2002ರಲ್ಲಿ ಸೇರಿಸಿ ಆಗಿದೆ. ಆ ಪ್ರಮಾಣ ಪತ್ರ ಕೊಡೋದು ಯಾವ ರೀತಿ ಇವ್ರಿಗೆ ಮನವರಿಕೆ ಇಲ್ಲ. ಆ ಮನವರಿಕೆ ಮಾಡೋ ಉದ್ದೇಶದಿಂದ ಸರ್ಕಾರದ ಗಮನ ಸೆಳೆಯಲು ಹೋರಾಟ ಮಾಡಿದೆ.
ಹ್ಮ್ ಹ್ಮ್
ಹೋರಾಟ ಮಾಡಿ ಅವ್ರಿಗೆ ಕೊಡಿಸು ಸಿದ್ಧ ಕೊಡಿಸ್ದೆ.
ಮತ್ತೆ ಇನ್ನ ಯಾವ್ಯಾವ ರೀತಿಯಲ್ಲಿ ನಿಮ್ಮ ಸಮುದಾಯಕ್ಕೆ ನೀವು ಸೇವೆಗಳನ್ನ ಸಲ್ಲಿಸಿದ್ರಿ? ಇವಾಗ ಎಷ್ಟು ವರ್ಷ ಇದು ಜಿಲ್ಲಾ ಸಂಘವಾಗಿತ್ತು ಇದು ಕರ್ನಾಟಕ ಪಿಂಜಾರ ನದಾಫ?
ಒಂದು ವರ್ಷ ಆಗಿತ್ತು. ಜಿಲ್ಲಾ ಸಂಘ ಒಂದು ವರ್ಷ ಇತ್ತು.
ಆಯ್ತು. ಮತ್ತೆ ಇವಾಗ ರಾಜ್ಯ ಸಂಘ ಆಗಿ ಎಷ್ಟು ವರ್ಷ ಆಯ್ತು?
ರಾಜ್ಯ ಸಂಘ ಆಗಿ 2 ವರ್ಷ ಆಯ್ತು.
2 ವರ್ಷ ಆಯ್ತಾ?
ಹೌದು.
ಓಕೆ, ಇವಾಗ ರಾಜ್ಯ ಸಂಘ 2 ವರ್ಷ ಆಯ್ತಲ್ಲ, ಇವಾಗ ಏನಾದ್ರು ಇತ್ತೀಚೆಗೆ ಸಿದ್ದರಾಮಯ್ಯರವರು ಮೊದಲನೇ ಸಲ ಮುಖ್ಯಮಂತ್ರಿ ಆಗಿದ್ರು, ಎರಡನೇ ಸರಿ ಮುಖ್ಯಮಂತ್ರಿ ಆಗಿದ್ರು, ಮತ್ತೆ ಮಧ್ಯದಲ್ಲಿ ಕುಮಾರಸ್ವಾಮಿ ಒಂದ್ಸರಿ ಮುಖ್ಯಮಂತ್ರಿ ಆಗಿದ್ರು, ಬೊಮ್ಮಾಯಿ ಒಂದ್ಸರಿ ಮುಖ್ಯಮಂತ್ರಿ ಆದ್ರು, ಯಡಿಯೂರಪ್ಪರು ಒಂದ್ಸರಿ ಮುಖ್ಯಮಂತ್ರಿ ಆದ್ರು. ಈ ಕಾಲಘಟ್ಟದಲ್ಲಿ ಏನಾದ್ರು ನೀವು ಸರ್ಕಾರಕ್ಕೆ ಯಾವ್ದಾದ್ರು ಅರ್ಜಿಗಳು ಕೊಟ್ಟು ಸರ್ಕಾರ ಏನಾದ್ರು ಅದು ಅರ್ಜಿನ ಸೀರಿಯಸ್ ಆಗಿ ತಗೊಂಡು ಏನಾದ್ರು ಒಂದು ಆದೇಶ ಮಾಡೈತಾ ನಿಮ್ ಸಮುದಾಯದ ಪರವಾಗಿ?
ಸರ್ಕಾರ ನಮ್ಮ ಮನವಿ ಪತ್ರ ತಗೊಂಡು ಸುಮ್ಮನೆ
ಮನವಿಲಿ ಏನ್ ಕೊಟ್ಟಿದ್ರಿ? ಏನ್ ಮನವಿಲಿ ಏನೇನು ಕೇಳಿದ್ರಿ?
ಪಿಂಜಾರ ಅಭಿವೃದ್ಧಿ ನಿಗಮ ಮಂಡಳಿ ಮಾಡಿ ಅಂತ ಕೊಟ್ವಿ.
ಓಕೆ.
ಆಮೇಲೆ ನಮ್ಮ ಸಮುದಾಯಕ್ಕೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿದೆ ನಮ್ಮ ಸಮುದಾಯ, ನಮ್ಮ ಸಮುದಾಯಕ್ಕೆ ಬಡ್ಡಿ ಇಲ್ಲದೆ ಸಾಲ ಕೊಡಬೇಕು ಅಂತಾನೂ ಸಹ ಮನವಿ ಕೊಟ್ವಿ. ಈವರೆಗೂ ಸರ್ಕಾರ ಯಾವುದೇ ನಮ್ಮ ಬೇಡಿಕೆಯನ್ನು ಈಡೇರಿಸಿಲ್ಲ.
ಅಂದ್ರೆ ಅಕ್ಷರಶಃ ಈಡೇರಿಸಿಲ್ಲ.
ಈಡೇರಿಸಿಲ್ಲ.
ಹಾಗಾಗಿ ಇವಾಗ ನಾನು ನಿಮಗೆ ಕೇಳ್ತೀನಿ, ಇವಾಗ ಈ ಏನು ಕರ್ನಾಟಕ ಸರ್ಕಾರ ಇದೆ, ಸಿದ್ದರಾಮಯ್ಯರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಇದೆಯಲ್ಲ, ಈ ಸರ್ಕಾರಕ್ಕೆ ನಿಮ್ಮ ಸಮುದಾಯದಿಂದ ಯಾವ್ಯಾವ ರೀತಿಯ ಮನವಿಯನ್ನ ಸಲ್ಲಿಸ್ತೀರಿ? ನೀವು ನೇರವಾಗಿ ಸರ್ಕಾರಕ್ಕೆ ತಲುಪಂತ ಪ್ರಯತ್ನ ಆಗ್ಲಿ ಈ ವರದಿ, ಏನೇನು ನಿಮ್ಮ ಸಮುದಾಯದ ಬೇಡಿಕೆಗಳೇನು, ನೀವೇನು ಒತ್ತಾಯ ಮಾಡ್ತೀರಿ ಸರ್ಕಾರಕ್ಕೆ?
ನಮ್ಮ ಸಮುದಾಯದ ಬೇಡಿಕೆ, ಸಮುದಾಯ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲ ಕ್ಷೇತ್ರದಲ್ಲೂ ತುಂಬಾ ಹಿಂದುಳಿದಿದೆ. ತುಂಬ ಹಿಂದುಳಿದಿರೋದ್ರಿಂದ ಎಲ್ಲ ಬೇರೆ ಸಮುದಾಯಗಳು ಏನಿಗೆ ಕೊಡ್ತಾರೆ, ಸಾಮಾಜಿಕ ನ್ಯಾಯ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು. ಈ ನಮ್ಮ ಸಮುದಾಯಕ್ಕೆ ಯಾವ ಸಾಮಾಜಿಕ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಇವಾಗ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇದೆಲ್ಲವುದನ್ನು ತಾವು ಹೇಳಿದ್ರಿ, ಮತ್ತೆ ಅದನ್ನ ಸಾಮಾಜಿಕ ನ್ಯಾಯಕ್ಕಾಗಿ ಸಿದ್ದರಾಮಯ್ಯರವರಿಗೆ ನೀವು ಅಪೀಲ್ ಮಾಡಿದ್ರಿ.
ಹೌದು.
ಮತ್ತೆ ವಿಶೇಷವಾಗಿ ನಿಮ್ಮ ಸಮುದಾಯಕ್ಕೆ ಏನನ್ನ ನೀವು ಕೇಳ್ತೀರಿ? ಮೀಸಲಾತಿ ಕೇಳ್ತೀರಾ ಅಥವಾ ಯಾವ್ಯಾವ ರೀತಿಯಲ್ಲಿ ನೀವು ಏನೇನು ಕೇಳ್ಕೊತೀರಿ? ಅದನ್ನು ಇನ್ನೊಂದಿಷ್ಟು ಒಂದ್ 2-3 ವಾಕ್ಯದಲ್ಲಿ ಬಹಳ ತೀಕ್ಷ್ಣವಾಗಿ ಸರ್ಕಾರದ ಕಿವಿಗೆ ಅದು ತಲುಪುವಂತೆ ನೀವು ಹೇಳ್ಬೇಕಲ್ಲ.
ನಮಗೆ ನೋಡಿ, ಎರಡು BJP ಸರ್ಕಾರ ಇದ್ದಾಗ
ಇಲ್ಲ, ಅದು ಬೇಡ. ನನಗೇನಪ್ಪ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ ಇವಾಗ ಇದೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ನೀವು ಒಂದ್ 2-3 ವಾಕ್ಯದಲ್ಲೋ 5 ವಾಕ್ಯದಲ್ಲೋ ಏನನ್ನ ನಿಮ್ಮ ಸಮುದಾಯಕ್ಕೆ ಕೇಳ್ತೀರಿ ಅದನ್ನ ನೇರವಾಗಿ ಹೇಳ್ಬಿಡಿ.
ನಮ್ಮ ಸಮುದಾಯದ ನಿಗಮ ಮಂಡಳಿ ರಚನೆ ಆಗ್ಬೇಕು ಒಂದು. ಎರಡನೇದಾಗಿ ಬಡ್ಡಿ ಇಲ್ಲದೆ ಸಾಲ ಕೊಡಬೇಕು.
ನಿಮ್ಮ ಸಮುದಾಯದ ಏಳಿಗೆಗಾಗಿ ಒಂದು ಬಿಸ್ನೆಸ್ ಮಾಡೋದಕ್ಕೆ, ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡೋದಕ್ಕೆ ಬಡ್ಡಿ ರಹಿತ ಸಾಲ ಕೊಡಬೇಕು.
ತುಂಬಾ ನಮ್ಮ ಹೌದು, ಹೌದು, ಎರಡಾಯ್ತು.
ಎರಡಾಯ್ತು. ಮತ್ತೆ
ಮೂರನೇದು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಕೆಲವು ಕಡೆ ಈ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರಕ್ಕೆ ತೊಡಕುಂಟಾಗ್ತಾ ಇದೆ, ಅದನ್ನು ಸರಿಪಡಿಸ್ಬೇಕು.
ಇಡೀ ರಾಜ್ಯದಾದ್ಯಂತ ಅದು ಜಾತಿ ಪ್ರಮಾಣ ಪತ್ರವನ್ನ ನಮ್ಮ ಸಮುದಾಯಕ್ಕೆ ವಿಶೇಷವಾಗಿ ಅದು ಮನೆ ಬಾಗಿಲಿಗೆ ತಲುಪುವಂತೆ ನೋಡ್ಕೋಬೇಕು ಸರ್ಕಾರ.
ಹೌದು.
ನೆಕ್ಸ್ಟ್
ನೆಕ್ಸ್ಟು ಈಗ ನಮ್ದು ಏನ್ ಬೇಡಿಕೆ ಇದೆಯಲ್ಲ,
3 ಬೇಡಿಕೆ ಇವಾಗ ಹೇಳಿದ್ರಿ, ಇನ್ನೇನೇನ್ ಬೇಡಿಕೆ ಇದೆ ಹೇಳ್ರಿ. ಸರ್ಕಾರಕ್ಕೆ ಅದು ತಲುಪುತ್ತೆ, ಸರ್ಕಾರ ಸಹಾಯ ಮಾಡುತ್ತೆ ಸಿದ್ದರಾಮಯ್ಯರವರ ಸರ್ಕಾರ. 3 ಬೇಡಿಕೆಗಳನ್ನು ಹೇಳಿದ್ರಿ.
ಈಗ ನಮ್ದು ಮೀಸಲಾತಿ ಏನಿದೆ, ಮೀಸಲಾತಿ ಸುದ್ದಿಗೆ ಹೋಗೋದು ಬೇಡ ಈಗ. ಏನ್ ಸರ್, ಮುಂದಿನ ದಿನಗಳಲ್ಲಿ ನಾನು ಸರ್ಕಾರಕ್ಕೆ ತಿಳಿಸ್ತೀನಿ.
ಅಲ್ಲ, ಅದು ನಿಮ್ಮಿಷ್ಟ, ನೀವು ಕೇಳೋದಾದ್ರೂ ಕೇಳ್ಬೋದು, ನಿಮ್ಮಿಷ್ಟ ಅದು.
ಅಲ್ಲ ಅಲ್ಲ ಅಲ್ಲ,
ಸರ್ಕಾರ ಉಂಟು ಇಲ್ಲೋಡ್ರಿ, ಸರ್ಕಾರ ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡೇ ಮಾಡ್ತಾರೆ.
ಹೌದು ಹೌದು ಹೌದು, ಆ ಕೆಲಸ ಹೌದು.
ಯಾವುದೇ ಪಕ್ಷದ ಸರ್ಕಾರ ಇದ್ರು ಅದು ಮಾಡೇ ಮಾಡ್ತಾರೆ. ಏನೇ ಕೇಳೋದಿದ್ರು ಕೇಳಿ, ತಪ್ಪೇನಿಲ್ಲ.
ಈಗ ಸದ್ಯಕ್ಕೆ 3 ಬೇಡಿಕೆ ನಾನು ಹೇಳಿದ್ದೀನಿ.
ಹಾ, ಓಕೆ. ಹಾ, ಹೇಳಿ ಇನ್ನೊಂದ್ಸರಿ 3 ಬೇಡಿಕೆ ಏನೇನು ನಮ್ಮ ಸಿದ್ದರಾಮಯ್ಯ ಸರ್ಕಾರಕ್ಕೆ?
ಏನ್ ಸರ್, ಸಿದ್ದರಾಮಯ್ಯ ಸರ್ಕಾರಕ್ಕೆ ನಿಗಮ ಮಂಡಳಿ ಅನುಷ್ಠಾನಗೊಳಿಸ್ಬೇಕು,
ನಿಗಮ ಮಂಡಳಿಯನ್ನು ಸ್ಥಾಪನೆ ಮಾಡಬೇಕು,
ಸ್ಥಾಪನೆ ಮಾಡಬೇಕು. ಮತ್ತು ಎರಡನೇದಾಗಿ ಇಡೀ ರಾಜ್ಯದಲ್ಲಿ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರ ಕೊಡಕ್ಕೆ ತೊಡಕುಂಟಾಗ್ತಾ ಇದೆ, ಅದನ್ನ ಸರಿಪಡಿಸ್ಬೇಕು, ಮಕ್ಕಳ
ನಿಮ್ಮ ಸಮುದಾಯದವರನ್ನ ಗುರುತಿಸಿ ಆ ತಾಲೂಕು ಕೇಂದ್ರದಲ್ಲಿ ಅವರಿಗೆ ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರ ಕೊಡಬೇಕು.
ಗುರುತಿಸಿ. ಹೌದು,
ಓಕೆ, 2 ಬೇಡಿಕೆ. ಮತ್ತೆ ಇನ್ನೊಂದು
ಹೇಳಿದ್ನಲ್ಲ ಸರ್ ಈಗ ಜಸ್ಟ್.
ಹೇಳಿ ಅದನ್ನ ಸರ್ಕಾರಕ್ಕೆ ಕೇಳಿ. ಆಯ್ತು, ಇಷ್ಟು ನೀವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀರಿ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಹೌದು.
janate voice ವೀಕ್ಷಕ ಮಿತ್ರರೇ, ನೋಡಿದ್ರಲ್ಲ, ಒಂದು 8th ಓದಿರ್ತಕ್ಕಂಥ ಒಬ್ಬ ಮನುಷ್ಯ, ಅದರಲ್ಲೂ ಇವತ್ತು ಎಲ್ಲಾ ಜಾತಿ ಧರ್ಮದಲ್ಲೂ ಕೂಡ ಬಡವರು ಏನಿದಾರಲ್ಲ, ಅವ್ರು ಬಡವರು ಅಕ್ಷರ ಕಲಿಯೋದಕ್ಕೆ ಆಗಲ್ಲ. ಸರ್ಕಾರಗಳು ಶತಶತಮಾನಗಳಿಂದ ದಶಕಗಳಿಂದ ನಾವು ಉಚಿತವಾಗಿ ಶಿಕ್ಷಣವನ್ನ ಕೊಡುತ್ತಿದ್ದೇವೆ ಅಂತ ಹೇಳ್ತವೆ. ಬಟ್ ಅದು ಎಷ್ಟರ ಮಟ್ಟಿಗೆ ಅದು ಶಿಕ್ಷಣದ ಗುಣಮಟ್ಟ ಇದೆ, ಆ ಶಿಕ್ಷಣದ ಮೌಲ್ಯಗಳಿದಾವೆ, ನಮ್ಮ ಗಮನದಲ್ಲಿದ್ದಾವೆ. ಅದರಲ್ಲೂ ವಿಶೇಷವಾಗಿ ಈ ಮುಸ್ಲಿಂ ಸಮಾಜ ಇದೆಯಲ್ಲ, ಅವರು ಶಿಕ್ಷಣವನ್ನ ಪಡೆದುಕೊಳ್ಳುವುದು ಇದೆಯಲ್ಲ, ಅದು ತುಂಬಾ ದುರ್ಲಭವಾಗಿರ್ತಕ್ಕಂಥ ಒಂದು ಹೀನಾಯವಾಗಿರ್ತಕ್ಕಂಥ ಶೋಚನೀಯವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಆ ಸಮುದಾಯಗಳಿದಾವೆ. ಅಂತ ಮುಸ್ಲಿಂ ಸಮಾಜದಲ್ಲಿ ಅತ್ಯಂತ ತುಳಿತಕ್ಕೊಳಗಾದ ಸಮುದಾಯದ ಒಬ್ಬ ವ್ಯಕ್ತಿ 8ನೇ ತರಗತಿಗೆ ತನ್ನ ಶಿಕ್ಷಣವನ್ನ ಬಿಟ್ಟು ತನ್ನ ಬಡತನದ ಕಾರಣಕ್ಕಾಗಿ ತಂದೆಯ ವೃತ್ತಿ ಏನಿತ್ತಲ್ಲ, ಈ ಹಾಸಿಗೆಯನ್ನ ಒಲಿತಕ್ಕಂಥ ವೃತ್ತಿಯನ್ನ ಕಲಿತು, ಆ ಹಾಸಿಗೆಯನ್ನ ಒಲಿತಾ ಒಂದು ಸಂಘಟನೆಯನ್ನ ಸ್ಥಾಪನೆ ಮಾಡಿಕೊಂಡು ಆ ಏನು ಪಿಂಜಾರ ನದಾಫ ದೂದೆ ಕುಲ ಸಮುದಾಯದ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ, ಉದ್ಧಾರಕ್ಕಾಗಿ ಅವ್ರು ದುಡಿತಾ ಇದಾರಲ್ಲ, ಖಂಡಿತವಾಗಿಯೂ ಇಂಥ ವ್ಯಕ್ತಿಗಳನ್ನ ಇಲ್ಲಿ ನೋಡ್ರಿ, ಈ ಸಮಾಜ, ವಿದ್ಯಾವಂತ ಸಮಾಜ, ಸರ್ಕಾರಗಳು, ಅಧಿಕಾರಿಗಳು, ಇಲ್ಲಿ ನೋಡ್ರಿ, ಇವರು ಸಂಘಟನೆಗಳನ್ನ ಮಾಡಿಕೊಳ್ಳೋದ್ರ ಜೊತೆ ಜೊತೆಯಲ್ಲಿ ಆ ಸಮುದಾಯದ ಅಭಿವೃದ್ಧಿಗೆ ವಿದ್ಯಾವಂತರು ನಾವೆಲ್ಲ ಒಟ್ಟಾಗಿ ಸೇರಿ ಸಹಾಯವನ್ನ ಮಾಡದೆ ಹೋದ್ರೆ ಈ ನಾಗರಿಕ ಸಮಾಜ ಅಂತ ನಾವು ಏನು ಹೇಳ್ಕೊಳ್ತಿದೀವಲ್ಲ 21ನೇ ಶತಮಾನದಲ್ಲಿ, ಆ ನಾಗರಿಕ ಸಮಾಜಕ್ಕೆ ಒಂದು ಅಪಮಾನವಾಗುತ್ತದೆ, ಅವಮಾನವಾಗುತ್ತದೆ. ಮತ್ತು ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಕರೆಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಎಸ್ ಸಿದ್ದರಾಮಯ್ಯರವರ ಸರ್ಕಾರ ಈ ಕರ್ನಾಟಕದಲ್ಲಿರುವಂತಹ ಸಂದರ್ಭದಲ್ಲಿ ಇವ್ರೇನು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾರೆ, ಒಂದು ಪಿಂಜಾರ ನದಾಫ ದೂದೆಕುಲ ಸಮುದಾಯದ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪನೆ ಮಾಡಬೇಕು, ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರವನ್ನ ಅವರ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಬೇಕು, ಮತ್ತೆ ಆ ಪಿಂಜಾರ ನದಾಫ ದೂದೆಕುಲ ಸಮುದಾಯದ ಏನು ವಿದ್ಯಾಭ್ಯಾಸಕ್ಕೆ, ಉದ್ಯೋಗಕ್ಕೆ ಮತ್ತು ಅದರಲ್ಲೂ ಸಣ್ಣ ಪುಟ್ಟ ಉದ್ಯೋಗಗಳನ್ನ ಮಾಡಿಕೊಳ್ಳೋದಕ್ಕೆ ಒಂದು ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲ ಕೊಡಬೇಕು ಅಂತ ಮೂರು ಬೇಡಿಕೆಗಳನ್ನು ಇಟ್ಟಿದ್ದಾರಲ್ಲ ಸನ್ಮಾನ್ಯ ಶ್ರೀಯುತ ಸಿದ್ದರಾಮಯ್ಯರವರೇ, ನದಾಫ ಪಿಂಜಾರ ದೂದೆಕುಲ ಸಮುದಾಯದ ಪರವಾಗಿ ನಾನು janate voice ಚಾನಲಿನ ಮೂಲಕ ಮತ್ತು ವೀಕ್ಷಕರ ಮೂಲಕ, ಜನತೆಯ ಮೂಲಕ ತಮ್ಮಲ್ಲಿ ನಮ್ರತೆಯಿಂದ ಒಂದು ವಿನಂತಿಯನ್ನ ಮಾಡ್ತಾ, ಈ ಸಮುದಾಯದ ಏಳಿಗೆಗಾಗಿ, ಉದ್ಧಾರಕ್ಕಾಗಿ, ಅಭಿವೃದ್ಧಿಗಾಗಿ ತಾವು ಖಂಡಿತವಾಗಿಯೂ ಕೂಡ ಒಂದು ಸಾಮಾಜಿಕ ನ್ಯಾಯವನ್ನ ಕೊಡ್ತೀವಿ ಅಂತಕ್ಕಂಥ ಒಂದು ಅತ್ಯಂತ ಪ್ರಾಂಜಲ ಮನಸ್ಸಿನ ಅಂತಃಕರಣ ಶುದ್ಧಿಯ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಮನವಿಯನ್ನ ಮಾಡ್ತಾ, ಆ ಸಮುದಾಯದ ಏಳಿಗೆಗಾಗಿ ದುಡಿದಂತಹ ಸನ್ಮಾನ್ಯ ಶ್ರೀಯುತ ಬಶೀರ್ ಅಹಮದ್ರವರನ್ನ ಕೂಡ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಗೌರವಿಸ್ತಾ ಈ ಒಂದು ಸಂಚಿಕೆಯನ್ನ ಖಂಡಿತವಾಗಿಯೂ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಧನ್ಯವಾದ ಬಶೀರ್ ಅಹಮದ್ ರವರೇ.
ತಮಗೂ ಕೂಡ sir.
Thank you, thank you so much.
Thank you very much.
Thank you.